ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಹೊಸ ಸ್ಪೆಷಲ್ ಮೊಟ್ಟೆ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೇನೆ ರೀ. ಇದು ಹೋಟೆಲ್ನಲ್ಲಿ ಮಾಡಿರೋಂತಹ ರುಚಿನ ಕೊಡ್ತೈತೆ ರೀ, ಬಹಳ ಟೇಸ್ಟಾಗಿರುತ್ತೆ ರೀ. ಬಹಳ ಸುಲಭವಾಗಿ ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳಲ್ಲಿ ಈ ಮೊಟ್ಟೆ ಪಲ್ಯನ ಮಾಡ್ಕೋಬೋದು. ನೀವು ಒಂದು ಸತಿ ಟ್ರೈ ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಮಕ್ಕಳಿಗಂತೂ ಬಹಳ ಇಷ್ಟ ಆಕತ್ರಿ ಈ ಥರ ಮಾಡೋದ್ರಿಂದ ಪಲ್ಯನ. ಈಗ ನೋಡಿರಿ, ನಾನು ಒಂದು ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟೇನಿ ರೀ. ನಾನು ಇದು 4 ಮೊಟ್ಟಿದು ಮಾಡಕತ್ತಿರೋದ್ರಿ, ಹಾಗಾಗಿ ಇಷ್ಟು ಎಣ್ಣೆ ತೊಗೊಂಡನಿ. ಅದಕ್ಕೆ ಸ್ವಲ್ಪ ಪಲಾವ್ ಎಲೆ, ಏಲಕ್ಕಿ ಮತ್ತು ಲವಂಗ, ಒಂದೆರಡು ಮೆಣಸುಕಾಳು, ಸ್ವಲ್ಪ ಚಕ್ಕಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾನೆ ರೀ. ನಾನು ಇದಕ್ಕೆ 3ರಿಂದ 4 ಮಧ್ಯಮ ಗಾತ್ರದ ಉಳ್ಳಾಗಡ್ಡಿ ತೊಗೊಂಡನಿ. ಅವನ್ನ ಈ ಥರ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಾನ್ರಿ. ಇದನ್ನು ಫುಲ್ಲು ಫ್ರೈ ಮಾಡ್ಕೋಬೇಕ್ರಿ. ಇದು ಫ್ರೈ ಆದಮೇಲೆ ನಾವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕೋಣ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಒಂದೊಂದನೇ ಸಾಮಗ್ರಿಗಳನ್ನು ಹಾಕ್ತಾ ಹೋಗೋಣ ರೀ. ಸ್ನೇಹಿತರೆ ನೋಡಿರಿ, ಈಗ ಇಷ್ಟು ಉಳ್ಳಾಗಡ್ಡಿ ಕಂದು ಬಣ್ಣ ಬರೋಂಗೆ ಬಂದವ್ರಿ. ಈಗ ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತಾನೆ ರೀ. ಆಮೇಲೆ ಒಂದು ದೊಡ್ಡದಾದಂತಹ ಟೊಮೆಟೊ ಹಣ್ಣನ್ನು ಕೂಡ ಹಾಕೊತಾನೆ. ಟೊಮೆಟೊ ಹಣ್ಣು ಹುಳಿ ಇರೋದು ನೋಡಿದ್ರೆ ಒಂದು ತೊಗೋರಿ, ಸ್ವಲ್ಪ ಹುಳಿ ಇತ್ತಂದ್ರೆ 2 ತೊಗೋರಿ. ಅಂದರೆ ಟೇಸ್ಟ್ ಭಾಳ ಆಕೈತ್ರಿ ಹುಳಿ ಹುಳಿ ಆಗಿದ್ರೆ. ಇದು ಉಳ್ಳಾಗಡ್ಡಿ ಬೇಯಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಂಡನ್ರಿ. ಇದು ಹುಳಿ ಭಾಳ ಇರೋದಕ್ಕೆ ನಾನು ಒಂದೇ ಟೊಮ್ಯಾಟೊ ಹಣ್ಣು ತೊಗೊಂಡನ್ರಿ. ಇದು ಪೂರ್ತಿ ಫ್ರೈ ಆಗಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಎಲ್ಲ ಮಸಾಲೆ ಪುಡಿಗಳನ್ನು ಕೂಡ ಇದರಲ್ಲೇ ಹಾಕೋತಾ ಹೋಗೋಣ್ರಿ. ಇದಕ್ಕೆ ಬಹಳ ಕಡಿಮೆ ಮಸಾಲೆ ಸಾಮಗ್ರಿ ಆದ್ರಿ ಸಾಕ್ರಿ, ಬಹಳ ಟೇಸ್ಟಾಗಿರುತ್ತೆ ರೀ. ಪೂರಿ, ಚಪಾತಿ ಮತ್ತು ದೋಸೆ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ರೀ. ಈಗ ನಾನು ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೊತೇನೆ ರೀ. 1 ಚಮಚದಷ್ಟು ಜೀರಿಗೆ ಪುಡಿ ರೀ, 1 ಚಮಚ ಕೊತ್ತಂಬರಿ ಕಾಳಿನ ಪುಡಿ, 2 ಚಮಚ ಗರಂ ಮಸಾಲ ಹಾಗೂ 1 ಚಮಚ ಖಾರದ ಪುಡಿ ರೀ. ಯಾಕಂದ್ರೆ ನಾನು 3ರಿಂದ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿರೋದ್ರಿಂದ ಒಂದೇ ಸ್ಪೂನ್ ಆದ್ರೆ ಸಾಕ್ರಿ ಖಾರದ ಪುಡಿ. ಈಗ ಒಗ್ಗರಣೆನ ಚೆನ್ನಾಗಿ ಮಸಾಲೆ ಒಳಗೆ ಎಲ್ಲ ಫ್ರೈ ಮಾಡ್ಕೊಳಣ್ರಿ. ಈಗ ನಾನು ಹಸಿ ಹಸಿ ಇರದಂತಹ ಒಂದು ಮೊಟ್ಟೆನ ಒಡೆದು ಹಾಕೊತೇನೆ ರೀ. ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊತಾನೆ. ಇದು ಪೂರ್ತಿ ಗಟ್ಟಿ ಗ್ರೇವಿ ಬರೋವರೆಗೂ ಚೆನ್ನಾಗಿ ಕೈಯಾಡ್ತಾ ಬೇಯಿಸ್ಕೊತಾನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಆಶೀರ್ವಾದ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಬೆಳೆಸಿ. ನೋಡಿರಿ, ಈಗ ನಾನು ಫಸ್ಟಿಗೆ ಒಂದು ಹಸಿಯಾದಂತಹ ಮೊಟ್ಟೆ ಹಾಕ್ಕೊಂಡು ಆ ಥರ ಬುರ್ಜಿ ಮಾಡಿಕೊಂಡೆ. ಆಮೇಲೆ ಬೇಯಿಸಿಟ್ಟಿರುವಂತಹ 4 ಮೊಟ್ಟೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ಥರ ಪೀಸ್ ಮಾಡಿರೋಂಥ ಮೊಟ್ಟೆಗಳನ್ನು ಇದೇ ಮಸಾಲೆ ಒಳಗೆ ಹಾಕ್ಕೊಂಡು ಚೆನ್ನಾಗಿ ನಾನು ಕಲಸ್ಕೊಂಡು ಒಂದು ಸತಿ ಫ್ರೈ ಮಾಡ್ಕೊತಾನೆ ರೀ. ಇದು ಸ್ಪೆಷಲ್ ಮೊಟ್ಟೆ ಪಲ್ಯ ರೀ. ಈ ಥರ ನೀವು ಮಾಡಿರಿ, ಬಹಳ ಟೇಸ್ಟಾಗಿರುತ್ತೆ ರೀ ಸ್ನೇಹಿತರೆ. ಈಗ ನಾನು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡನ್ರಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಪದರ ಚಪಾತಿ ಮಾಡಿ ತೋರ್ಸಕತ್ತೇನೆ ರೀ. ಮಾಮೂಲಿ ಗೋಧಿ ಹಿಟ್ಟು ನಾವು ಹೆಂಗೆ ಕಲಿಸ್ತೇವೋ ಅದೇ ಥರ ಕಲಸಿಟ್ಕೋಬೇಕ್ರಿ. ಒಂದು 3-4 ತಾಸು ನೆಂದಿರ್ಬೇಕ್ರಿ ಹಿಟ್ಟು. ಹಿಂಗೆ ಸಣ್ಣ ಸಣ್ಣ ಉಳ್ಳಿಗಳನ್ನು ಮಾಡ್ಕೋಬೇಕ್ರಿ. ಅವನ್ನ ಮಾಡ್ಕೊಂಡು ಸಣ್ಣದಾಗಿ ಹಪ್ಳದ ಥರ ಫಸ್ಟು ಉತ್ಕೋಬೇಕ್ರಿ. ಉತ್ಕೊಂಡಾಗಿಂದ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಸವರ್ಬೇಕ್ರಿ. ಮ್ಯಾಲೆ ಸ್ವಲ್ಪ ಹಿಟ್ಟನ್ನು ಹಾಕ್ಬೇಕ್ರಿ. ಆಮೇಲೆ ಎರಡನ್ನೂ ಒಂದ್ರ ಮೇಲೆ ಒಂದಿಟ್ಟು ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊತ ಚೆನ್ನಾಗಿ ಉದ್ದಿ ಬೇಯಿಸ್ಕೊಂಬಿಟ್ರೆ ನಮ್ಮ ಪದರ ಚಪಾತಿ ಬುರು ಬುರು ಉಬ್ಬಿ ತಿನ್ನಕ್ಕೆ ರೆಡಿಯಾಗಿ ಸೂಪರಾಗಿ ಟೇಸ್ಟ್ ಆಗಿರ್ತಾವೆ ರೀ. ನೋಡಿರಿ ಸ್ನೇಹಿತರೆ, ನಾನೀಗ ಸಣ್ಣ ಸಣ್ಣದಾಗಿ ಉದ್ದಿಟ್ಕೊಂಡೀನಿ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಸವರೇನ್ರಿ. ಈಗ ಅದ್ರ ಮ್ಯಾಲೆ ಒಂದು ಸ್ವಲ್ಪ ಒಣ ಹಿಟ್ಟು, ಗೋಧಿ ಹಿಟ್ಟು ಒಣದಿರ್ತೈತಲ್ಲ ರೀ, ಅದನ್ನು ಹಾಕ್ಕೊಂಡು ಒಂದ್ರ ಮೇಲೆ ಒಂದಿಟ್ಟು ಬಾಯಿನ ಫಿಟ್ ಮಾಡ್ಕೊತಾನೆ ರೀ. ಫಿಟ್ ಮಾಡ್ಕೊಂಡು ಚಪಾತಿ ಎಷ್ಟು ದೊಡ್ಡದು ಬೇಕೋ ಅಷ್ಟು ನಾನು ಲಟ್ಟಿಸ್ಕೊತಾನೆ ನೋಡಿರಿ. ಈಗ ಈ ಥರ ಮಾಡ್ಕೊತಾನೆ ರೀ. ಒಟ್ಟು ಬಾಯಿ ಬಿಡುವಲ್ದಂಗೆ ಅದನ್ನು ಪೂರ್ತಿನೂ ಕವರ್ ಮಾಡ್ಕೊತಾನೆ ರೀ. ಮಾಡಿಕೊಂಡು ನಾನು ಸ್ವಲ್ಪ ಒಣ ಹಿಟ್ಟು ಹಾಕೊಂಡು ಉದ್ಕೊತಾನೆ ನೋಡಿರಿ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೂ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹೀಗೆ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ನಾನು ಎರಡನ್ನು ಪೂರ್ತಿ ಬಾಯಿ ಬಿಗಿ ಮಾಡಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಈಗ ಒಂದು ಚಪಾತಿ ಎಷ್ಟು ದೊಡ್ಡದು ಬೇಕೋ ಅಷ್ಟನ್ನು ಲಟ್ಟಿಸ್ಕೊಂಡಾನಿ. ಈಗ ಹಂಚನ್ನು ಮೊದಲಿಗೆ ಕಾಯಕ್ಕಿಟ್ಟು ಸ್ವಲ್ಪ ಎಣ್ಣೆ ಸವರಿದ್ದೆ ರೀ. ಈಗ ಚಪಾತಿ ಹಾಕ್ಕೊಂಡು ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕ್ಕೊತಾನೆ ನೋಡಿರಿ. ನಾ ಎಣ್ಣೆ ಹಾಕಿ ಒಂದೆರಡು ನಿಮಿಷಕ್ಕನ ಚಪಾತಿ ಸ್ವಲ್ಪ ತಿರುವು ಹಾಕಕ್ಲೇನ ಉಬ್ಬಿ ಬರ್ತೈತೆ ರೀ. ಈ ಥರ ಮಾಡಿ ಪದರ ಬಿಡಿಸ್ಕೊಂಡ್ರೆ ಒಂದ್ರೊಳಗೆ ಎರಡು ಚಪಾತಿ ಮಾಡ್ಕೊಬೋದು ರೀ ನಾವು. ನೋಡಿರಿ, ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚಪಾತಿ ರೀ. ನಾವೆಲ್ಲರ ಪಿಕ್ನಿಕ್ಕಿಗೆ ಹೊಂಟ್ರೆ ಅಥವಾ ಎಲ್ಲರ ಊರಿಗೆ ಊಟಕ್ಕೆ ಕಟ್ಕೊಂಡು ಹೊಂಟ್ರೆ ಈ ಥರ ಚಪಾತಿನ ಜಾಸ್ತಿ ಮಾಡ್ಕೊಂಡು ಹೋಗ್ತೇವೆ ರೀ. ನೋಡಿರಿ, ಈಗ ಸುತ್ತಲೂ ಚೆನ್ನಾಗಿ ಬೇಯ್ತೈತ್ರಿ ನಮ್ಮ ಚಪಾತಿ. ಈಗ ಅದಕ್ಕೆ ನಾನು ಚೂರು ಒತ್ತನ್ರಿ, ಅವಾಗ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತೈತೆ ನೋಡಿರಿ. ಒಳಗೆಲ್ಲ ಪೂರ್ತಿ ಬೆಂದಿರ್ತೈತೆ ರೀ. ಇದು ಮೊಟ್ಟೆ ಪಲ್ಯಗಂತೂ ಬಹಳ ಸೂಪರ್ ಕಾಂಬಿನೇಷನ್ ರೀ. ನೋಡಿರಿ, ಪೂರ್ತಿ ಉಬ್ಬುತ್ತಾ ಹೋಗ್ತೈತೆ ರೀ ಚಪಾತಿ. ಒಳಗಡೆ ಅಂತೂ ಫುಲ್ ಬೆಂದಿರ್ತೈತೆ ರೀ, ಒಂಚೂರು ಹಸಿ ಇರಲ್ಲ. ಸ್ನೇಹಿತರೆ, ನೀವು ಈ ಥರ ಮೈದಾ ಹಿಟ್ಟೊಳಗೂ ಮಾಡ್ಬೋದು, ಗೋಧಿ ಹಿಟ್ಟೊಳಗೂ ಮಾಡ್ಬೋದು. ಒಂದು ಸತಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸ್ರಿ. ನೋಡಿರಿ, ಈಗ ಈ ಥರ ಉಬ್ಬಿ ನಾನು ಇದು ಪೂರ್ತಿ ಉಬ್ಬಿ ತೆಗೆದಿಂದ ಪದರ ಯಾವ ರೀತಿ ಬಿಡಿಸೋದು, ಪದರ ಹೆಂಗೆ ಬರ್ತೈತಿ ಅನ್ನೋದನ್ನು ಕೂಡ ಇದ್ರೊಳಗೆ ತೋರಿಸಿದ್ದೆ ನೋಡಿರಿ. ಈಗ ಪೂರ್ತಿ ಬೆಂದತ್ರಿ. ನಾನೀಗ ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಟಿದ್ದೆ. ಈಗ ಸ್ವಲ್ಪ ಎಲ್ಲರ ಗ್ಯಾಪ್ ಇತ್ತು ಅಂದ್ರೆ ಅದೇ ಗ್ಯಾಪ್ ಮೂಲಕನ ನಾವು ಈ ಚಪಾತಿನ ಈ ಥರ ಬಿಡಿಸ್ಕೋಬೋದು ರೀ. ಒಂಚೂರು ಎಲ್ಲರ ಗ್ಯಾಪಲ್ಲಿ ಚಪಾತಿ ಹಿಡಿದತ್ತಿ ಅಂದ್ರೆ ಒಂಚೂರು ಹರಿತತ್ರಿ, ಇಲ್ಲದ್ರೆ ನೀಟಾಗಿ ಬಂದ್ಬಿಡ್ತಾವ್ರಿ ನಮ್ಮ ಚಪಾತಿ. ನೋಡಿರಿ, ಈಗ ಎರಡು ಪದರನ್ನು ನಾನು ಬಿಡಿಸಿ ತೋರಿಸ್ದೆ. ಈ ಥರ ರುಚಿಯಾದ ಚಪಾತಿಗಳು ರೆಡಿ ಆಕ್ಕವ್ರಿ. ಎರಡು ಸೈಡು ಬಂದಿರ್ತವು. ಇದು ತೆಳುವಾಗೂ ಇರ್ತಾವ್ರಿ, ತಿನ್ನಾಕು ಬಹಳ ಟೇಸ್ಟ್ ಆಗಿರ್ತಾವ್ರಿ. ನೋಡಿರಿ, ಅದೇ ಥರ ನಾನು ಇನ್ನೊಂದು ಚಪಾತಿನ ಬಿಡಿಸಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಲ್ಲರೂ ಗ್ಯಾಪ್ ಇದ್ದೇ ಇರ್ತೈತೆ ರೀ, ಅಲ್ಲಿ ಒಂದು ಸ್ವಲ್ಪ ನಾವು ಬಿಡಿಸ್ಕೊಂಡ್ರೆ ಸಾಕು. ಈ ಥರ ನಾವು 10 ಮಾಡಿದ್ರೆ 20 ಚಪಾತಿಗಳು ಆಕ್ಕವ್ರಿ ಇವು. ಈ ಥರ ಚಪಾತಿಗಳು 20 ಆಗ್ತಾವ್ರಿ. ನೋಡಿರಿ, ಈಗ ನಾನು ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ನಾವು ಮಾಡಿರೋ ಅಂತಹ ಮೊಟ್ಟೆ ಪಲ್ಯ ಮತ್ತು ಚಪಾತಿನ ಇಟ್ಟು ನಾನು ನಿಮ್ಗೆ ತೋರ್ಸಾಕತ್ತೀನಿ ಯಾವ ರೀತಿ ಚಪಾತಿ ಪಲ್ಯ ನಾನು ಮಾಡಿದ್ದೇನೆ ಅನ್ನೋದನ್ನು. ನೋಡಿರಿ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಾನು ಉತ್ತರ ಕರ್ನಾಟಕದ ಇನ್ನೊಂದು ಹೊಸ ರುಚಿ ರೆಸಿಪಿಯೊಂದಿಗೆ, ಹೊಸ ರುಚಿಯ ಆರೋಗ್ಯಕರವಾದ ಅಡಿಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ರೀ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ಕಾರಗಳು. ಇದರ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ.